ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC ಸುಧಾಕರ್ ಅವರು ಇಂದು ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಗಂಭೀರ ಆರೋಪ ಮಾಡಿ ತೀವ್ರ ವಾಗ್ದಾಳಿ ನಡೆಸಿದರಲ್ಲದೆ, ಅವರು ಅಧಿಕಾರ ಅವಧಿಯಲ್ಲಿ ಅಧಿಕಾರಿಗಳ ಜೊತೆ ನಡೆದುಕೊಂಡ ರೀತಿ, ಕೊರೋನಾ ಸಂದರ್ಭದಲ್ಲಿ 22 ಜನರ ಸಾವಿಗೆ ಕಾರಣಕರ್ತರು ನಾನಲ್ಲ ಎಂದರು.
ಬೈತಾವ್ರೆ, ಇವರು ಬೈತಾವ್ರೆ. ಏನ್ ಹೇಳ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಅವನು ಮಾತಾಡ್ತಾನೆ ಅದೇನೋ ಕೈಗಾರಿಕೆ ಅದಂತ. 1 ಎಕರೆ ಕೈಗಾರಿಕೆ ಮಾಡಿಲ್ಲ ಆ ಯೋಗ್ಯತೆಗೆ. 3.5 ವರ್ಷ ಮಂತ್ರಿ ಆಗಿದ್ದ, 1 ಎಕರೆ ಕೈಗಾರಿಕೆ ಪ್ರದೇಶ ಈ ಜಿಲ್ಲೆಯಲ್ಲಿ ಮಾಡಿದ್ರೆ ನೀವೇನ್ ಹೇಳ್ತೀರ? ಇವತ್ತು ಸಂತೋಷವಾಗಿ ನಮ್ಮ ಭಾಗದಲ್ಲಿ ರೈತರು ಮಾಡಿ ಅಂತ ಹೇಳಿ ಇವತ್ತು ಮುಂದೆ ಬಂದಿದ್ದಾರೆ. ಈಗಾಗಲೇ ಇನ್ನ ಬೇರೆ ಬೇರೆ ಅದಕ್ಕೆ ಜಾಗ ಕೊಡೋದಕ್ಕೆ ಮಾಡ್ತಾ ಇದೀವಿ. ಏನೋ ಈ ಭಾಗದಲ್ಲಿ ಕೈಗಾರಿಕೆಗಳು ಚೆನ್ನಾಗ್ ಆಗ್ಬೇಕು, ರೈತರಿಗೆ ಅಂತರ್ಜಲ ವೃದ್ಧಿ ಮಾಡುವಂಥದ್ದು ಆಗ್ಬೇಕು, ಎರಡೂ ಸಮಾನವಾಗಿ ನಾವು ಪರಿಗಣಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದು ಯಾವುದು ಸಹಿಸ್ಕೊಳಕ್ ಅವ್ರಿಗೆ ಆಗ್ತಾ ಇಲ್ಲ. ಸುಮ್ಮನೆ ಮಾತಾಡ್ಬಿಡೋದು. ರಾತ್ರಿ ಹೊತ್ತು ಯಾರು ಅಲ್ಲಲ್ಲಿ ಫೋರ್ ಸೀಸನ್ಸ್ ಹೋಟ್ಲಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅಲ್ಲಿ ರಿಸಾರ್ಟ್ ಅಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅದ್ಯಾರೋ ಉನ್ನತ ಮಟ್ಟದ ನಾಯಕರ ಹೆಂಡತಿ ಮಗ ಬಂದು ಬಾಯಿಗೆ ಬಂದಿದ್ದು ನಿಮ್ಮ ಮನೇಲಿ ಬಂದು ಬೈದ್ರು ಅಂತ ನನಗೆ ಮಾಧ್ಯಮದವ್ರು ಹೇಳ್ತಾ ಇದ್ರು. ಯಾರು ಬಂದು ಬೈದಿದ್ದು ನಿಮ್ಮ ಮನೆಯಲ್ಲಿ? ಇಂಥ ಅಲ್ಕ ಕೆಲಸ ಯಾಕೆ ಮಾಡ್ತೀಯಾ, ನಮ್ಮ ಯಜಮಾನರನ್ನ ಯಾಕೆ ಹಾಳು ಮಾಡ್ತೀಯಾ ಅಂತ ಬೈದವ್ರು ಯಾರು? ಇದ್ರ ಬಗ್ಗೆ ಏನಾದ್ರೂ ಹೇಳ್ತೀರಾ ಮಾನ್ಯ ಸುಧಾಕರ್ ಅವರೇ, ಲೋಕಸಭಾ ಸದಸ್ಯರು? ಇದ್ರ ಬಗ್ಗೆ ಉತ್ತರ ಕೊಡಕ್ಕಾಗತ್ತಾ ನಿಮ್ ಕೈಯಲ್ಲಿ? ಯಾರು ನಿಮ್ಮ ಮನೇಲಿ ಬಂದು ಬೈದವರು? ರಾತ್ರಿ 2 ಗಂಟೆ 3 ಗಂಟೆಗೆ ತೇಲಾಡಿಸ್ಕೊಂಡು ನಮ್ಮ ಯಜಮಾನರನ್ನ ಮನೇಲಿ ಮಲಗಿಸ್ತಿದ್ರಲ್ಲ ತಂದು, ಯಾರು ಅಂತ ಹೇಳಿ ಯಾಕೆ ನಿಮ್ಮ ಹತ್ರ ಗಲಾಟೆ ಮಾಡಿದ್ರು? ನಾನು ಹೇಳ್ತಾ ಇರ್ಲಿಲ್ಲ, ನಿಮ್ ಪಕ್ಷದವರೇ ಮಾತಾಡ್ತಿದ್ರು. ಅವತ್ತಿನ ಪರಿಸ್ಥಿತಿ ಏನಿತ್ತು ಅಂತ ನಿಮ್ ಪಕ್ಷದವ್ರು ಹೇಳ್ತಾ ಇದ್ರು. ಇಷ್ಟೆಲ್ಲ ನಿಮ್ದು ಇಟ್ಕೊಂಡು ವಿನಾಕಾರಣ ನನ್ನ ಮೇಲೆ, ನಮ್ಮ ಅಣ್ಣನ ಮೇಲೆ, ಇನ್ನೊಬ್ಬರ ಮೇಲೆ, ನಮ್ಮ ಅಣ್ಣ ಇಲ್ಲಿ ಜವಾಬ್ದಾರಿ ಹೊತ್ಕೊಂಡು ನನ್ನ ಜವಾಬ್ದಾರಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲ ಈ ರೀತಿ ನೀವು ಮಾಡ್ದಂಗೆ ಎಲ್ಲರೂ ಮಾಡ್ತಾರೆ ಅಂತ ಭಾವಿಸಿದ್ದೀರಾ? ಜಿಲ್ಲೆಯಲ್ಲಿ ಅಧಿಕಾರಿಗಳನ್ನ ಕೇಳಿ ನಾನು ಯಾವ ರೀತಿ ನಡ್ಕೊಳ್ತಾ ಇದ್ದೀನಿ, ಯಾವ ರೀತಿ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ತಾ ಇದ್ದೀನಿ. ನಿಮ್ಮಾಗಿ ನಾನು ಯಾವತ್ತೂ ನಡ್ಕೊಂಡಿಲ್ಲ, ನಿಮ್ ತರ ರಾಜಕಾರಣ ನಾನು ಮಾಡಿಲ್ಲ. ಕೋವಿಡ್ ಸಂದರ್ಭದಲ್ಲಿ 27 ಜನ ಸಾವಿಗೆ ನಾನು ಕಾರಣ ಆಗ್ಲಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಆ ಕಷ್ಟದ ಪರಿಸ್ಥಿತಿಯಲ್ಲಿ ಲೂಟಿ ಮಾಡ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಿಲ್ಲ. ಇವೆಲ್ಲ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿದ್ರೆ ಬಹುಶಃ ನಿಮ್ಗೂ ಶೋಭೆ ತರ್ತದೆ. ಅತಿಥಿ ಉಪನ್ಯಾಸಕರ ಸಮಸ್ಯೆ ಏನು ಅಂತ ಮೊದಲು ತಿಳ್ಕೊಳ್ಳಿ. ಅವನ್ ಯಾರೋ ಫ್ರಾಡ್, ಅವನಿಗೆ ಸಂಬಂಧ ಇಲ್ಲ, ಅವನ ಬಾಯಿಗೆ ಬಂದಿದ್ದ ಗಾಳಿಯಲ್ಲಿ ಗುಂಡೊಡಿತಾ ಇದ್ರೆ ನೀವು ನಾನೆಲ್ಲರಿಗೂ ಉತ್ತರ ಕೊಡಕ್ಕಾಗತ್ತಾ?
ಆನೆ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಬೀದಿಯಲ್ಲಿ ನಾಯಿಗಳು ಬೊಗಳ್ತಾನೆ ಇರ್ತವೆ, ನೂರಾರು ನಾಯಿಗಳು ಬೊಗಳ್ತಾ ಇರ್ತವೆ. ಯಾಕಂದ್ರೆ ಇದ್ಯಾವುದೋ ನಮ್ಗಿಂತ ದೊಡ್ಡದಾಗಿ ಏನ್ ಗಾಂಭೀರ್ಯವಾಗಿ ಹೋಗ್ತಾ ಇದೆಯಲ್ಲ ಅಂತ ಹೊಟ್ಟೆ ಊರಿಗೆ ಅವು ಬೊಗಳ್ತಾ ಇರ್ತವೆ. ನಾನು ಹಂಗೆ ಆ ತರ ಆಗ್ಬಿಟ್ಟಿದ್ದೀನಿ. ನನ್ನ ಆತ್ಮಸಾಕ್ಷಿಗೆ ಇವತ್ತು ನನ್ನ ಕ್ಷೇತ್ರದ ಜನತೆಗೆ ಕುಂದು ಬರದ ರೀತಿಯಲ್ಲಿ ನನ್ನ ಸ್ಥಾನದಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಸರ್ಕಾರಕ್ಕೆ ಒಳ್ಳೆ ಹೆಸರು ತರ್ತಕ್ಕಂಥ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೇನೆ. ಅದರಿಂದ ಇವತ್ತು ಇವರೆಲ್ಲರಿಗೂ ನಾವು ಉತ್ತರ ಕೊಡುವಂತ ಅವಶ್ಯಕತೆ ಇಲ್ಲ.